ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಾನು ಹಲವಾರು ಪ್ರಾಕ್ಟೀಸ್ ಪೇಪರ್ಸ್ ಅನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಕೆಳಗಿನ ಪ್ರತಿ ಪ್ರಶ್ನೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯಲ್ಲಿ an is equal to 7 - 4n ಆದಾಗ ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಏನು? ಸೊ ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಗೊತ್ತಿದೆ ಮಕ್ಕಳ, a2 - a1 ಮಾಡಬೇಕು, a3 - a2 ಮಾಡಿದಾಗ ಬರುವಂತಹ ಸಂಖ್ಯೆನೇ ನಮಗೆ ಸಾಮಾನ್ಯ ವ್ಯತ್ಯಾಸ ಆಗಿರುತ್ತೆ. ಸೊ ಇಲ್ಲಿ ನಮಗೆ ಡೈರೆಕ್ಟ್ ಶ್ರೇಣಿಯನ್ನ ಕೊಟ್ಟಿಲ್ಲ, ಆದ್ರೆ an ಅನ್ನ ಕೊಟ್ಟಿದ್ದಾರೆ 7 - 4n. So ಹಾಗಾಗಿ n ಪ್ಲೇಸಿಗೆ ನೀವು 1 ಅಂತ ಹಾಕಿದ್ರೆ ನಮಗೆ ಮೊದಲನೇ ಪದ ಬರುತ್ತೆ, 2 ಅಂತ ಹಾಕಿದ್ರೆ ಎರಡನೇ ಪದ. ಆ ರೀತಿ ಮಾಡಿದಾಗ ನಿಮಗೆ ಟರ್ಮ್ಸ್ಗಳು ಸಿಗ್ತದೆ. ಈಗ ನೀವು 1 ಅಂತ ಹಾಕಿದ್ರೆ ಏನ್ ಸಿಗುತ್ತೆ? 7 - 4 3 ಬರುತ್ತೆ. ಅದೇ 2 ಹಾಕಿದ್ರೆ -1 ಬರುತ್ತೆ. ಸೊ ಹಾಗಾಗಿ -1ರಿಂದ 3ನ್ನ ನಾವು -1 - 3 ಮಾಡಿದ್ರೆ ಏನಾಗುತ್ತೆ? -4 ಬರುತ್ತೆ. ಹಾಗಾಗಿ ನಮಗೆ ಸಾಮಾನ್ಯ ವ್ಯತ್ಯಾಸ -4 ಬರುತ್ತೆ. ಹಾಗಾಗಿ option B is the right answer. Second question, a1x plus b1y plus c1x is equal to 0 ಮತ್ತು a2x plus b2y plus c2 is equal to 0 ಜೋಡಿ ರೇಖಾತ್ಮಕ ಸಮೀಕರಣಗಳು ಅನನ್ಯ ಪರಿಹಾರವನ್ನು ಹೊಂದಿದ್ದರೆ ಈ ಕೆಳಗಿನವುಗಳ ಸರಿಯಾದ ಸಂಬಂಧ. ಮಕ್ಕಳ, ಈ ಒಂದು ಕಾನ್ಸೆಪ್ಟ್ ಮೇಲೆ ನಿಮಗೆ ಒಂದು ಅಂಕವನ್ನ ಕಂಪಲ್ಸರಿ ಕೇಳೇ ಕೇಳ್ತಾರೆ, ಹಾಗಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಅನನ್ಯ ಪರಿಹಾರ ಯಾವ ರೇಖಾತ್ಮಕ ಜೋಡಿ ಸಮೀಕರಣದಲ್ಲಿ ಬರ್ತದೆ ಅಂದ್ರೆ ಯಾವಾಗ a1 by a2 equal to b1 by b2 equal to c1 by c2 ಆಗಿದ್ದಾಗ ಮಾತ್ರ ಅನನ್ಯ ಪರಿಹಾರವನ್ನ ಹೊಂದುವಂಥದ್ದು, ಅಂದ್ರೆ ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳ್ತೀವಿ. So option C is the right answer. ಮೂರನೇ ಪ್ರಶ್ನೆ, ಪಕ್ಕದ ಓ ಕೇಂದ್ರವುಳ್ಳ ಬಿಂದುವಿನಲ್ಲಿ AP ಮತ್ತು ಬಿಪಿಗಳು ಸ್ಪರ್ಶಕಗಳು. ಕೋನ P is equal to 40 degree ಆದರೆ AOB ಅಳತೆ ಏನು? ಮಕ್ಕಳೇ, ಇಲ್ಲಿ ನೋಡಿ, AOBP ಅನ್ನೋದು ಒಂದು ಚತುರ್ಭುಜ ಆಗುತ್ತೆ. ಮತ್ತೆ ನಮಗೆ ಗೊತ್ತಿದೆ, ವೃತ್ತದ ಸ್ಪರ್ಶಕಗಳಿಗೆ ನಮಗೆ ವೃತ್ತ ಬಿಂದುಗಳಲ್ಲಿ ಸ್ಪರ್ಶಕಗಳನ್ನು ಎಳೆದಾಗ ನಮಗಲ್ಲಿ 90 ಡಿಗ್ರಿ ಉಂಟಾಗುತ್ತೆ. ಸೊ ಯಾವಾಗಲೂ ಲಂಬನೇ ಉಂಟಾಗುವಂಥದ್ದು, ಅದು ಸಹ ಗೊತ್ತಿದೆ. ಹಾಗಾಗಿ ನಮಗೆ ಇಲ್ಲಿ ಮೂರು ಕೋನಗಳು ಗೊತ್ತಾಯ್ತು. ಸೊ ಓ ಕೋನ ಕಂಡುಹಿಡಿಯೋದು ತುಂಬಾ ಈಸಿ, ಯಾಕೆಂದ್ರೆ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಓ ಪ್ಲಸ್ ಕೋನ ಪಿ is equal to 360 degree. ಯಾಕೆಂದ್ರೆ ಒಳಕೋನಗಳ ಮೊತ್ತ 360 ಡಿಗ್ರಿ. ಹಾಗಾಗಿ ಅವುಗಳನ್ನ ಕೂಡಿಸಿ 360ರಿಂದ ಕಳೆದ್ರೆ ನಮಗೆ ಬರುವಂತ ಉತ್ತರ 140 ಡಿಗ್ರಿ. ಹಾಗಾಗಿ ಆಪ್ಷನ್ ಎ 140 ಡಿಗ್ರಿ ಸರಿಯಾದಂತಹ ಉತ್ತರ. Next question number 4, A 0, 5 ಮತ್ತು ಬಿ -5, 0 ಈ ಬಿಂದುಗಳ ನಡುವಿನ ದೂರ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ದೂರ ಸೂತ್ರ ಬಳಸಬೇಕು.
D is equal to square root of x2 minus x1 whole square plus y2 minus y1 whole square. So ಈ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿ ನೀವು ಮಾಡಿದ್ರೆ ನಮಗೆ ಸಿ 5 √2 ಮಾನಗಳು ಸಿಗ್ತದೆ. ಹಾಗಾಗಿ option C is the right answer. ಐದನೇ ಪ್ರಶ್ನೆ, 180 is equal to ಎರಡರ ಘಾತ ಎಕ್ಸ್ ಇಂಟು ಮೂರರ ಘಾತ ಎರಡು ಇಂಟು ಐದರ ಘಾತ ಒಂದಾದರೆ ಎಕ್ಸ್ ಏನನ್ನು ಸೂಚಿಸ್ತದೆ? ಸೊ ಇಲ್ಲಿರೋ ಸಂಖ್ಯೆಗಳನ್ನೆಲ್ಲ ಗುಣಿಸಿ ಮಕ್ಕಳ, ಆಗ ನಿಮಗೊಂದು ಐಡಿಯಾ ಸಿಗುತ್ತೆ. ಮೂರು ಮೂರ್ಲಿ ಒಂಬತ್ತು, ಒಂಬತ್ತೈದ್ಲಿ 45, 45ಕ್ಕೆ ಎಷ್ಟನ್ನ ಗುಣಿಸಿದ್ರೆ ನಮಗೆ 180 ಬರುತ್ತೆ ನೋಡಿ. ಸೊ 45 ಎರಡ್ಲಿ 90, ತೊಂಬತ್ತೆರಡ್ಲಿ 180. ಹಂಗಾಗಿ ಏನಾಗುತ್ತೆ, ಎರಡರ ಘಾತ ಎರಡಾದ್ರೆ ಮಾತ್ರ 180 ಬರೋದು. ಹಾಗಾಗಿ ಎಕ್ಸ್ ಸೂಚಿಸುವಂತಹದ್ದೇನಾಗಿರುತ್ತೆ? 2. Option D is the right answer. Next ಆರನೆಯ ಪ್ರಶ್ನೆ, 1 ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈ ಒಂದು ತ್ರಿಕೋನಮಿತಿ ನಿತ್ಯ ಸಮೀಕರಣಕ್ಕೆ ಸಮಾನ ಆದದ್ದು ಏನು? 1 plus cot square theta is equal to cosecant square theta. So ನಮ್ಗೆ ತ್ರಿಕೋನಮಿತಿಗಳು ಗೊತ್ತಿರಬೇಕು. Sine square theta plus cos square theta is equal to 1, 1 plus tan square theta is equal to secant square theta, 1 plus cot square theta is equal to cosecant. So ಇದು ಗೊತ್ತಿದ್ರೆ ಮಾತ್ರ ನೀವು ಈ ಆನ್ಸರ್ ಅನ್ನ ಬರಿಬೋದು. ಏಳನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ 0.85 ಆದ್ರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆ ಎಷ್ಟು? ಸೊ ಈಗ ಒಂದು ಘಟನೆ ಅಂತ ತಗೊಂಡು ನಾವು ನಮಗೆ ಗೊತ್ತಿದೆ P of E is equal to 1 ಅಂತ ತೆಗೆದುಕೊಂಡಾಗ, ಸೊ 1 ಮೈನಸ್ ಈಗ ಗೆಲ್ಲುವ ಸಂಭವನೀಯತೆ 0.85 ಆದ್ರೆ ಸೋಲೋ ಸಂಭವನೀಯತೆ ಏನಾಗುತ್ತೆ? 1 ಮೈನಸ್ 0.85 ಮಾಡಿದ್ರೆ 0.15 ಬರುತ್ತೆ. ಹಾಗಾಗಿ option C is the right answer. ಎಂಟನೇ ಪ್ರಶ್ನೆ, ಒಂದು ಅರ್ಧಗೋಳದ ಮೇಲೆ ಶಂಕುವನ್ನ ಇರಿಸಿದ್ದು ತ್ರಿಜ್ಯವು 6 ಸೆಂಟಿಮೀಟರ್ ಮತ್ತು ಎತ್ತರವು h centimetre ಆಗಿರುವಾಗ ಆ ಘನಾಕೃತಿಯ ಒಟ್ಟು ಘನಫಲ. ಇಲ್ಲಿ ಒಂದು ಒಟ್ಟು ಘನಫಲ ಕೇಳಿದಾಗ ಮಕ್ಕಳಲ್ಲಿ ಅರ್ಧಗೋಳದ ಘನಫಲ ಪ್ಲಸ್ ಶಂಕುವಿನ ಘನಫಲ ಎರಡನ್ನೂ ತೆಗೆದುಕೊಂಡ್ರೆ ನಮಗೆ ಒಟ್ಟು ಘನಫಲ ಘನಾಕೃತಿ ಸಿಗುತ್ತೆ. ಹಾಗಾಗಿ ಅರ್ಧಗೋಳದ ಘನಫಲದ ಸೂತ್ರ 2/3 pi r cube. ಆಮೇಲೆ ಶಂಕುವಿನ ಘನಫಲ ಏನಾಗ್ತದೆ? 1/3 pi r square h. ಹಾಗಾಗಿ option B is the right answer. Second question, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಹಂತ ಅಥವಾ ವಾಕ್ಯದಲ್ಲಿ ಬರೆಯಿರಿ. ಒಂದು ವಾಕ್ಯದಲ್ಲಿ ಅಥವಾ ಒಂದು ಸ್ಟೆಪ್ಪಲ್ಲಿ ಬರೀಬೇಕು. ಸೊ ಒಂಬತ್ತನೇ ಪ್ರಶ್ನೆ, ಪೈಥಾಗೊರಸ್ನ ವಿಲೋಮ ಪ್ರಮೇಯವನ್ನ ನಿರೂಪಿಸಿ. ಸೊ ವೆರಿ ಈಸಿ, ನಾನಿಲ್ಲಿ ಡೈರೆಕ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನೋಡಿ. ತ್ರಿಜ್ಯ ಒಂದರಲ್ಲಿ ಬಾಹು ಒಂದರ ಮೇಲಿನ ವರ್ಗವು ಉಳಿದೆರಡೂ ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾದರೆ ಮೊದಲ ಬಾಹುವಿನ ಅಭಿಮುಖ ಕೋನವು ಲಂಬಕೋನವಾಗಿರ್ತದೆ. ಸೊ ಇದು ಅದರ ವಿಲೋಮ ಪ್ರಮೇಯ. 10ನೇ ಪ್ರಶ್ನೆ, 5 ಪೆನ್ಸಿಲ್ ಮತ್ತು 7 ಪೆನ್ನುಗಳ ಬೆಲೆ 50 ರೂಪಾಯಿ. ಈ ಹೇಳಿಕೆಯನ್ನು ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣ ರೂಪದಲ್ಲಿ ಬರೆಯಿರಿ. ಸೊ ಇಲ್ಲಿ 5 ಪೆನ್ಸಿಲ್, ನನಗೆ ಪೆನ್ಸಿಲ್ ಬೆಲೆ ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ, ಓಕೆನಾ? ಅದೇ ರೀತಿ ಪೆನ್ ಬೆಲೆನ ವೈ ಅಂತ ತಗೊಳ್ಳೋಣ. ಹಾಗಾಗಿ 5 ಪೆನ್ಸಿಲ್ಗಳು ಪ್ಲಸ್ 7 ಪೆನ್ಗಳನ್ನು ತಗೊಂಡ್ರೆ 50 ರೂಪಾಯಿ. So 5x plus 7y is equal to 50. ಈ ರೀತಿ ನಾವು ಸಮೀಕರಣವನ್ನ ಬರಿಬೇಕು.
ನೆಕ್ಸ್ಟ್ ನಮಗೆ 11ನೇ ಪ್ರಶ್ನೆ, ಒಂದು ವೃತ್ತ ವ್ಯಾಸವು 14 ಸೆಂಟಿಮೀಟರ್ ಆದರೆ ಆ ವೃತ್ತದ ಅರ್ಧ ವೃತ್ತದ ಭಾಗದ ಕಂಸದ ಉದ್ದವನ್ನ ಕಂಡುಹಿಡಿಯಿರಿ. ಸೊ ವ್ಯಾಸ ನಮಗೆ ಮಕ್ಕಳ ಇಲ್ಲಿ 14 ಸೆಂಟಿಮೀಟರ್ ಅನ್ನ ಕೊಟ್ಟಿದ್ದಾರೆ. ತ್ರಿಜ್ಯ ಏನಾಗುತ್ತೆ? d/2 ಆಗುತ್ತೆ. ವ್ಯಾಸವನ್ನ 2ರಿಂದ ಭಾಗಿಸಿದ್ರೆ 7 ಆಗುತ್ತೆ, ಯಾಕೆಂದ್ರೆ 2 ತ್ರಿಜ್ಯ ಸೇರಿ ಒಂದು ವ್ಯಾಸ ಆಗೋದು, ಹಾಗಾಗಿ 7 ಸೆಂಟಿಮೀಟರ್. ಅವರು ಅರ್ಧ ವೃತ್ತ ಭಾಗದ ಕಂಸದ ಉದ್ದ ಕೇಳಿದ್ದಾರೆ, ಹಾಗಾಗಿ ಅರ್ಧ ವೃತ್ತ ಅಂತ ತೆಗೆದುಕೊಂಡ್ರೆ ಪೈ ಆರ್ ಆಗುತ್ತೆ. So that pi 22 by 7 into 7, so 7 7 cancel, ಉಳಿಯುವಂಥದ್ದು 22 centimetre ಆಗುತ್ತೆ. ಸೊ ಅರ್ಥ ಆಗಿದೆಯಲ್ಲ? ಸೊ ಅವ್ರು ಕೇಳಿರುವಂಥದ್ದು ಅರ್ಧ ವೃತ್ತ, ಹಾಗಾಗಿ ಈ ರೀತಿಯನ್ನು ನೀವು ಮಾಡಬೇಕು. ನೆಕ್ಸ್ಟ್ 12ನೇ ಪ್ರಶ್ನೆ, P of 3, 4 and Q of 9, 2 ಈ ಎರಡೂ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಪಿ ಮತ್ತೆ ಕ್ಯೂ ಕೊಟ್ಟಿದ್ದಾರೆ. ಮಧ್ಯ ಬಿಂದು ಕಂಡುಹಿಡಿಯುವ ಒಂದು ಸೂತ್ರ ಗೊತ್ತಿದೆ, x1 plus x2 divided by 2 comma y1 plus y2 divided by 2. X ಬೆಲೆ ವೈ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿ 3 plus 9 by 2 comma 4 plus 2 by 2. So ಹಾಗಾಗಿ 12 ಬೈ 2 ಆಗುತ್ತೆ, 6 ಬೈ 2 ಆಗುತ್ತೆ. ಸೊ 12 ಬೈ 2ನ 2 ಇಂದ ಕ್ಯಾನ್ಸಲ್ ಮಾಡಿದ್ರೆ 2 1 ಝ 2 6 ಝ, ಅದೇ ರೀತಿ 2 1 ಝ 2 3 ಝ, ಸೊ 6, 3 ಬರುತ್ತೆ. ಹಾಗಾಗಿ ಮಧ್ಯಬಿಂದು 6, 3. 13ನೇ ಪ್ರಶ್ನೆ, 7/80 ಇದರ ಛೇದವನ್ನ 2ರ ಘಾತ m into 5ರ ಘಾತ n ರೂಪಕ್ಕೆ ತಂದು ಈ ಭಿನ್ನರಾಶಿಯು ಅಂತ್ಯಗೊಳ್ಳುವ ಅಥವಾ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಹೊಂದಿದೆಯೇ ಎಂಬುದನ್ನು ಬರೀಬೇಕು. ಸೊ ಇಲ್ಲಿ ನೋಡಿ ಪ್ರಶ್ನೆ ಏನು, 7/80. ಸೊ 80ಯನ್ನ ನಾವು 2ರ ಘಾತ 4 ಅಂತ ಬರೀಬೋದು. ಎರಡೆರಡ್ಲಿ 4, ನಾಲ್ಕೆರಡ್ಲಿ 8, ಎಂಟೆರಡ್ಲಿ ಎಷ್ಟು ಬರುತ್ತೆ ಹೇಳಿ? ಎಂಟೆರಡ್ಲಿ 16. ಹಾಗಾಗಿ 16 ಐದ್ಲಿ ಎಷ್ಟಾಗುತ್ತೆ? 80. ಸೊ ಹಾಗಾಗಿ 2ರ ಘಾತ 4 ಇಂಟು 5ರ ಘಾತ 1. ಸೊ ಈ ಫಾರ್ಮಲ್ಲಿ ಬರೀತಾ ಇದ್ದೀವಿ ಅಂತ ಹೇಳಿದ್ರೆ ಸೊ ಇದು ಒಂದು ಅಂತ್ಯಗೊಳ್ಳುವ ದಶಮಾಂಶ ಹೊಂದಿರುವ ವಿಸ್ತರಣೆ ಆಗಿರುತ್ತೆ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಈ ರೀತಿಯ ಲೆಕ್ಕ ನಿಮಗೆ ಕೇಳ್ತಾರೆ ಮಕ್ಕಳ. ಸೊ ಈಸಿ, ಒಂದು ನೀಟಾಗಿ ನೀವು ಒಂದೇ ಸ್ಟೆಪ್ಪಲ್ಲಿ ಸಿಕ್ಬಿಡುತ್ತೆ. 14 question, sine theta is equal to 3/5, cos theta is equal to 4/5 ಆದರೆ sine square theta plus cos square theta ಬೆಲೆ ಎಷ್ಟು? Obviously sine square theta plus cos square theta 1. So ಅವರೇ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ, ಬರ್ಕೊಳ್ಳೋಣ. So 3/5 whole square plus 4/5 whole square ಆಗುತ್ತೆ. ಸೊ ಹಾಗಾಗಿ 9/25 plus 16/25. So ಕೂಡಿಸಿದ್ರೆ 25/25. So cancel ಮಾಡಿದ್ರೆ 1 ಬರುತ್ತೆ. ಹಾಗಾಗಿ sine square theta plus cos square theta ವ್ಯಾಲ್ಯೂನು ಸಹ 1 ಆಗಿದೆ. ನೆಕ್ಸ್ಟ್ 15ನೇ ಪ್ರಶ್ನೆ, x cube plus 2x square minus 5x minus 6 ಈ ಬಹುಪದೋಕ್ತಿಯ ಮಹತ್ತಮ ಗಾತ್ರ ಅಂದ್ರೆ ಹೈಯೆಸ್ಟ್ ಡಿಗ್ರಿ ಎಷ್ಟಿದೆ ಮಕ್ಕಳ? 3. ಹಾಗಾಗಿ ಅದರ ಉತ್ತರ ಜಸ್ಟ್ 3 ಅಂತ ಬರೆದ್ರೆ ಈಸಿಯಾಗಿ ಒಂದಂಕ ಸಿಗುತ್ತೆ. 16ನೇ ಪ್ರಶ್ನೆ, ಒಂದು ಆಯತ ಘನಾಕೃತಿಯ ಆಕಾರದ ಕಬ್ಬಿಣದ ತುಂಡಿನ ಆಯಾಮಗಳು 10 ಸೆಂಟಿಮೀಟರ್ ಇಂಟು 5 ಸೆಂಟಿಮೀಟರ್ ಇಂಟು 2 centimetre ಆದ್ರೆ ಘನಫಲ ಎಷ್ಟು? ಸೊ ಅಲ್ಲಿ ಲೆಂತ್, ಬ್ರೆಡ್ತ್, ಹೈಟ್ ಇಷ್ಟನ್ನ ಕೊಟ್ಟಿದ್ದಾರೆ. ಸೊ ಆಯತಘನದ ಸೂತ್ರ ಗೊತ್ತಿದೆ ಮಕ್ಕಳ, ಉದ್ದ ಇಂಟು ಅಗಲ ಇಂಟು ಎತ್ತರ, ಹೌದಲ್ಲ? ಸೊ ಹಾಗಾಗಿ ಎಲ್ಲವನ್ನು ಹಾಕೋಣ, 10 into 5 into 2. So ಹಾಗಾಗಿ ಎಷ್ಟು ಬರುತ್ತೆ? 100 ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಸೊ ಇದಿಷ್ಟು ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಸೊ ಥರ್ಡ್ ಮೇನ್, ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ. 17ನೇ ಪ್ರಶ್ನೆ ಇಂಪಾರ್ಟೆಂಟ್. ಸೊ ಇವೆಲ್ಲ ಮಕ್ಕಳ ನಿಮಗೆ ಕಂಪಲ್ಸರಿ ಬರೋ ಪ್ರಶ್ನೆಗಳು, ನಂಬರ್ಸ್ ಚೇಂಜ್ ಆಗಿರುತ್ತೆ ಅಷ್ಟೇ, ಅಭ್ಯಾಸ ಮಾಡ್ಕೊಳ್ಳಿ. 5, 9, 13 ಈ ಸಮಾಂತರ ಶ್ರೇಣಿಯ 20ನೇ ಪದವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ಅವ್ರು ಏನು ಕೇಳಿದ್ದಾರೆ? 20ನೇ ಪದ ಕೇಳಿದ್ದಾರೆ, ಅವ್ರು ನಮಗೆ ಮೊತ್ತ ಕೇಳಿಲ್ಲ. ಸೊ ಪದ ಕೇಳಿರೋದ್ರಿಂದ ಸೊ ಡೈರೆಕ್ಟಾಗಿ ಫಸ್ಟ್ ಎ ಬರ್ಕೊಳ್ಳೋಣ. ಎ ಮೊದಲನೇ ಪದ 5, ಸಾಮಾನ್ಯ ವ್ಯತ್ಯಾಸ ಅಂದರೆ ಎರಡನೇ ಪದದಿಂದ ಮೊದಲನೇ ಪದ ಕಳೀರಿ, 4 ಬರುತ್ತೆ. 20ನೇ ಪದ ಕಂಡುಹಿಡಿಬೇಕು. ಹಾಗಾಗಿ ಎ ಎನ್ ಸೂತ್ರ ಬಳಸ್ತಾ ಇದ್ದೀನಿ, ಯಾಕೆಂದ್ರೆ ಅವರು 20ನೇ ಪದ ಅಂತ ಕೇಳಿರೋದು. So a n is equal to a plus n minus 1 into d. ಹಾಗಾಗಿ a 20 is equal to a plus n ಅಂದ್ರೇನು 20, ಹಾಗಾಗಿ 20ಯಿಂದ 1 ಹೋದರೆ 19 ಡಿ, ಡಿ ಅಂದರೆ 4 ಸಬ್ಸ್ಟಿಟ್ಯೂಟ್ ಮಾಡಿ, ಅಲ್ಲಿಗೆ ಎ ಅಂದರೆ 5 ಕೂಡಿಸಿದ್ರೆ ನಿಮಗೆ ಒಟ್ಟಾರೆ 81 ಬರುತ್ತೆ. ಹಾಗಾಗಿ ಎ 20 ಎಷ್ಟು ಮಕ್ಕಳ? 81. ನೆಕ್ಸ್ಟ್ ನಾವು 18ನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ಕಂಡುಹಿಡಿಯಿರಿ. ಸೊ ಇಲ್ಲಿ ಅವರು ಯಾವ ಮೆಥಡ್ ಅಂತ ಹಾಕಿಲ್ಲ, ನಿಮಗೆ ಯಾವ ಮೆಥಡ್ ಬೇಕೋ ಅದನ್ನು ಮಾಡ್ಬೋದು. ಬೆಟರ್ ವರ್ಜಿಸುವ ವಿಧಾನವನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೇರೆ ಬೇಗನೆ ಮಾಡ್ಬೋದು, ಈಸಿ ಇರುತ್ತೆ. 2x plus y is equal to 14, x plus y is equal to 4. So ಅದನ್ನ ಸಮೀಕರಣ 1, ಸಮೀಕರಣ 2 ಅಂತ ತೆಗೆದುಕೊಳ್ತಾ ಇದ್ದೀನಿ. ಸೊ ಸಮೀಕರಣ 1 ಮತ್ತೆ 2 ಕಳಿಬೇಕು. ಯಾಕೆ ನೋಡಿ ಈಸಿ, ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ನಾವು ಚಿಹ್ನೆ ಚೇಂಜ್ ಮಾಡ್ಕೊಬಿಡ್ತೀವಿ. ಸೊ ಈಸಿಯಾಗಿ ವೈ ಕ್ಯಾನ್ಸಲ್ ಆಗುತ್ತೆ. So 2x x plus y y ಇರುತ್ತೆ. ಸೊ ಪ್ಲಸ್ ಇರೋದು ಮೈನಸ್ ಆಗುತ್ತೆ. ಸೊ ಚಿಹ್ನೆ ಚೇಂಜ್ ಮಾಡಿ ಇದು ಕ್ಯಾನ್ಸಲ್, ಉಳಿಯುವಂಥದ್ದು x is equal to 10. So ಈ 10 ಅನ್ನ ಒಂದಕ್ಕಾದ್ರೂ ಅಥವಾ ಎರಡಕ್ಕಾದ್ರೂ ಆದೇಶಿಸ್ಬೋದು. ಸೊ ನಾನಿಲ್ಲಿ ಎರಡಕ್ಕೆ ಆದೇಶಿಸಿದ್ದೀನಿ. X plus y is equal to 4 ಆಗುತ್ತೆ. So y is equal to 4 minus 10. So y is equal to minus 6. X 10, y minus 6 ಆಗುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ ಮಕ್ಕಳ, 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಅದರ ಕೇಂದ್ರದಿಂದ 8 ಸೆಂಟಿಮೀಟರ್ ದೂರದಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ 2 ಸ್ಪರ್ಶಕಗಳನ್ನು ರಚಿಸಿ. ಸೊ ಈ ಪ್ರಶ್ನೆಗೆ ರಚಿಸಿರುವಂತಹ ನಾನು ರಚನೆಯ ಚಿತ್ರವನ್ನೇ ಕೊಟ್ಟಿದ್ದೀನಿ. ರಚನೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಒಂದು 2 ಅಂಕಕ್ಕಿರುತ್ತೆ, ಇನ್ನೊಂದು 3 ಅಂಕಕ್ಕಿರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಪಕ್ಕದ ತ್ರಿಭುಜ ABCಯಲ್ಲಿ AB ಲಂಬ BC ಮತ್ತು AD square is equal to BD into CD ಆಗಿದೆ. ಹಾಗಾದರೆ AB square ಮತ್ತು plus AC square is equal to BD plus CD ಎಂದು ಹೋಲ್ ಸ್ಕ್ವೇರ್ ಎಂದು ಸಾಧಿಸಿ. ಅಥವಾ ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಕೋನ A 90 degree, AD ಲಂಬ BC ಆಗಿದೆ. ಹಾಗಾದರೆ AC square is equal to BC into DC ಎಂದು ಸಾಧಿಸಿ.
ಸೊ ಮೊದಲನೆಗೆ ನಾವು ಮೊದಲನೇ ಕ್ವಶನ್ ಏನು ಕೊಟ್ಟಿದ್ದಾರೆ ಅದನ್ನು ತಗೊಳ್ಳೋಣ. ಸೊ ತ್ರಿಭುಜ ABC. So ಆ ತ್ರಿಭುಜ ABC ಅಲ್ಲಿ ಮಕ್ಕಳ ನೋಡಿ, ಇಲ್ಲಿ ತ್ರಿಭುಜ ಇದೆ, ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಆಗಬೇಡಿ. ಸೊ ಈ ತ್ರಿಭುಜ ABC ಅಲ್ಲಿ AD ಏನಾಗಿದೆ? BCಗೆ ಲಂಬ. Next AD square is equal to BD into CD. ಇದಿಷ್ಟು ದತ್ತದಲ್ಲೇ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ. ಸೊ ದೇರ್ಫೋರ್ ನಮಗೆ ಇಲ್ಲಿ ತ್ರಿಭುಜ ABC, so Tribhuja ABC ಅಲ್ಲಿ ಕೋನ ಎ ಏನಂತ ಕೊಟ್ಟಿದ್ದಾರೆ ಮಕ್ಕಳ? 90 ಡಿಗ್ರಿ. ಕೋನ ಎ 90 ಡಿಗ್ರಿ, ಮತ್ತೆ ಇದೊಂದು ಲಂಬಕೋನ ತ್ರಿಭುಜ, ಓಕೆನಾ? ಹಾಗಾಗಿ ಇದೊಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ AB square is equal to BC into BD. So ಇದನ್ನ ಒಂದು ಅಂತ ತಗೋಬಹುದು. ಅದೇ ರೀತಿ AC square is equal to BC into DC ಎರಡು ಅಂತ ತಗೋಬಹುದು. ಸೊ ಒಂದು ಮತ್ತೆ ಎರಡನ್ನ ಕೂಡಿಸಿದ್ರೆ ಏನಾಗುತ್ತೆ? AB square plus AC square is equal to BC into BD plus DC. ಯಾಕೆಂದ್ರೆ BC ಎರಡರಲ್ಲೂ ಕಾಮನ್ ಇರೋದ್ರಿಂದ ಉಳಿದದ್ದು BD plus DC. So AB square plus AC square is equal to, so BC ಅಂತ ಹೇಳಿದ್ರೆ ಏನು ಮಕ್ಕಳ? ಸೊ ಆಲ್ರೆಡಿ ಗೊತ್ತಿದೆ ನಮಗೆ, BC is nothing but BD plus DC. So BD plus DC into BD plus DC. So ಅಲ್ಲೇನಾಯ್ತು ನೋಡಿ, BD plus DC whole square ಆಯಿತು. So hence it is proved one. ಅರ್ಥ ಆಯ್ತಲ್ಲ ಯಾವ ರೀತಿ ಮಾಡೋದು ಅಂತ? ನೆಕ್ಸ್ಟ್ ಆ ಪ್ರಶ್ನೆಗೆ ನಮ್ಗೆ ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲೊಂದು ತ್ರಿಭುಜ ಇದೆ, ತ್ರಿಭುಜ ABC. ಅದರಲ್ಲಿ ಎ 90 ಡಿಗ್ರಿ, ಕೋನ ಡಿ 90 ಡಿಗ್ರಿ. ಯಾಕೆಂತ ಹೇಳಿದ್ರೆ ಲಂಬವನ್ನ ಎಳ್ದಿದೆ, ಲಂಬ ಎಳೆದಾಗ 90 ಡಿಗ್ರಿ ಫಾರ್ಮ್ ಆಗುತ್ತೆ. ಸೊ ತ್ರಿಭುಜ ABC ಮತ್ತೆ ತ್ರಿಭುಜ ADC ಅಲ್ಲಿ ಕೋನ ಎ ಕೋನ ಡಿ 90 ಡಿಗ್ರಿ, ಓಕೆನಾ? ಮತ್ತೆ ಎರಡೂ ತ್ರಿಭುಜಗಳಿಗೂ ಕೋನ ಸಿ ಏನಾಗಿದೆ? ಸಾಮಾನ್ಯ ಕೋನ, ಕಾಮನ್ ಆಂಗಲ್ ಆಗಿದೆ. ಸೊ ಇವೆರಡು ತ್ರಿಭುಜಗಳೇನಾಗ್ತವೆ? ಸಮರೂಪ ತ್ರಿಭುಜಗಳಾಗ್ತವೆ. ಸೊ ಸಮರೂಪ ತ್ರಿಭುಜ ಆಗಿರೋದ್ರಿಂದ BC by AC is equal to AC by DC. So AC square is equal to BC into DC. So ಇದನ್ನೇ ಅವರು ನಮಗೆ ಪ್ರೂವ್ ಮಾಡಲಿಕ್ಕೆ ಕೇಳಿದ್ದು. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಕಂಪಲ್ಸರಿ ಕೇಳುವಂತಹ ಪ್ರಶ್ನೆ ನಿಮ್ಮ ಎಕ್ಸಾಮಿಗೆ. 21ನೇ ಪ್ರಶ್ನೆ, 7 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ 72 ಮತ್ತು 170ರ ಮಾಸಹವನ್ನು ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ಕಂಡುಹಿಡಿಯಬೇಕು. ಸೊ 7 + √3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸ್ಕೊಳ್ಳಿ, right? So P by Q is equal to 7 + √3. So 7 ಈ ಕಡೆ ತಗೊಂಡ್ರೆ P by Q minus 7 is equal to √3. So P minus 7 Q by √3 ಇರೋ Q is equal to √3 ಆಯಿತು. ಸೊ ಪಿ ಮತ್ತು ಕ್ಯೂಗಳು ಪೂರ್ಣಾಂಕ ಆಗಿರೋದ್ರಿಂದ 7 minus P minus 7 Q by Q ಒಂದು ಭಾಗಲಬ್ಧವಾಗಿದೆ. ಆದರೆ √3 ಒಂದು ಅಭಾಗಲಬ್ಧ ಸಂಖ್ಯೆ. ದೇರ್ಫೋರ್ √3 ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದು ಸತ್ಯ ಸಂಗತಿಗೆ ವಿರುದ್ಧವಾಗಿರೋದ್ರಿಂದ ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ದೇರ್ಫೋರ್ 7 + √3 ಒಂದು ಅಭಾಗಲಬ್ಧ ಸಂಖ್ಯೆ.
ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ ಮಕ್ಕಳ, 72 ಮತ್ತು 120ರ ಮಾಸಹವನ್ನು ಯೂಕ್ಲಿಡ್ ಭಾಗಾಕಾರ ಇದರಿಂದ ಕಂಡುಹಿಡಬೇಕು. ಸೊ ಎ ಅನ್ನ 120, ಬಿ ಅನ್ನ 72. So A is equal to B Q plus R. So 120 is equal to 72 into 1 plus 48. ಏಕೆಂದರೆ ನೀವು ಭಾಗಿಸಿದಾಗ 72 ಉಳಿಯುವಂಥದ್ದು ಶೇಷ 48. ಸೊ ಹಾಗಾಗಿ 72 is equal to 48 into 1 ಮಾಡಿದ್ರೆ ಅಲ್ಲೂ ಸಹ ನಾವು 48 ಇಂದ ಭಾಗಿಸಿದಾಗ 24 ಶೇಷ ಉಳಿಯುತ್ತೆ. ಅದೇ ರೀತಿ ನಾವು ಇಲ್ಲಿ 48 ಅನ್ನು 24ರಿಂದ ಭಾಗಿಸಿದ್ರೆ ನಮಗೆ ಯಾವುದೇ ಶೇಷ ಉಳಿಯಲ್ಲ, 24 ಎರಡ್ಲಿ 48 ಆಗುತ್ತೆ. ಹಾಗಾಗಿ 72 ಮತ್ತು 120ಕ್ಕೆ ಮಾಸಹ ಏನಾಗಿರ್ತದೆ ಹೇಳಿ ಮಕ್ಕಳ, 24 ಆಗಿರುತ್ತೆ. ಸೊ ಈ ಪ್ರಶ್ನೆ, ಇವೆರಡೂ ರೀತಿಯ ಪ್ರಶ್ನೆಗಳನ್ನು ಆಪ್ಷನ್ ಇಟ್ಟು ಈ ಪಾಠದಲ್ಲಿ ನಿಮಗೆ ಕಂಪಲ್ಸರಿ ಕೇಳ್ತಾರೆ, ಅಭ್ಯಾಸ ಮಾಡಿ. ನೆಕ್ಸ್ಟ್ ಇದು ಸಹ ನಿಮ್ಮ ಎಕ್ಸಾಮ್ಗೆ ಬರುವಂಥ ಪ್ರಶ್ನೆಗೆ x square plus 7x plus 12 is equal to 0 ಈ ವರ್ಗ ಸಮೀಕರಣವನ್ನ ಸೂತ್ರ ವಿಧಾನದಿಂದ ಬಿಡಿಸಿ. ಸೊ ಫಸ್ಟ್ ನಮಗೆ ಅದು ಆದರ್ಶ ರೂಪದಲ್ಲಿ ಇದೆಯಾ ನೋಡಬೇಕು ಮಕ್ಕಳ. A x square plus b x plus c ರೂಪದಲ್ಲಿ ಇದೆಯಾ? Yes, it is there. So a value 1, b value 7, c value 12. So ಫಾರ್ಮುಲಕ್ಕೆ ಹಾಕೊಳ್ಳೋಣ. X is equal to minus b plus or minus square root of b square minus 4ac by 2a. So x is equal to minus 7 plus or minus square root of 7 square minus 4 into 12. So ಹಾಗಾಗಿ 49 minus 48 square root of 1 ಬರುತ್ತೆ. ಸೊ ಅಲ್ಲಿಗೆ square root of 1 is nothing but 1 ಏನೆ. ಹಾಗಾಗಿ 1ಗೆ ಎರಡು value plus or minus. So ಹಾಗಾಗಿ ಫಸ್ಟ್ ಒಂದ್ಸರಿ ಬರ್ಕೊಳ್ಳೋಣ. X is equal to minus 7 plus 1 by 2, x is equal to minus 7 minus 1 by 2. So ಹಾಗಾಗಿ x is equal to minus 6 by 2, 2 1 2 3 minus 3 ಬಂತು. ಅದೇ ರೀತಿ x is equal to minus 8 by 2 minus 4. So ಹಾಗಾಗಿ ಎಕ್ಸಿಗೆ ಎರಡು ವ್ಯಾಲ್ಯೂ, ಒಂದು -3, ಇನ್ನೊಂದು -8 ಆಗುತ್ತೆ. Next question number 23. 3x square minus 12x minus 15 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿದು ನಂತರ ಇದರ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಸೊ ನಮಗಿಲ್ಲಿ ಪಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ, 3x square minus 12x minus 15, right. So ಬಹುಪದೋಕ್ತಿಯ ಶೂನ್ಯತೆ p of x is equal to 0. Therefore ಏನಾಗುತ್ತೆ, 3x square minus 12x minus 15 is equal to 0. So ಈಗ ಇದನ್ನ ಅಪವರ್ತನ ಮಾಡಬೇಕು. ಗುಣಿಸಿದ್ರೆ ನಮಗೆ 45 ಬರಬೇಕು, ಕೂಡಿಸಿದ್ರೆ 12. ಅಂತ ಸಂಖ್ಯೆ ಯಾವ್ದಪ್ಪ ಅಂತ ಹೇಳಿದ್ರೆ 15 ಮೂರ್ಲಿ. ಸೊ ಅದನ್ನ ಮಾಡಿ ಅಪವರ್ತಿಸಿದಾಗ ನಮಗೆ x minus 5 into 3x plus 3 ಬರುತ್ತೆ. ಸೊ ಎಕ್ಸ್ 5 ಬರುತ್ತೆ, ಇನ್ನೊಂದು ಎಕ್ಸ್ ಮೈನಸ್ 1 ಬರುತ್ತೆ. ಹಾಗಾಗಿ ನಮಗೆ ಎರಡು ಬಹುಪದೋಕ್ತಿ ಶೂನ್ಯತೆಗಳು ಸಿಗ್ತವೆ, ಒಂದು 5, ಇನ್ನೊಂದು -1. ಸೊ ಇಲ್ಲಿ ನಮಗೆ ಅದನ್ನ ಕಂಡುಹಿಡಿಬೇಕು. ಅವ್ರು ಕೇಳಿದರೆ ತಾಳೆ ನೋಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಶೂನ್ಯತೆಗಳ ಮೊತ್ತ, ಅದಕ್ಕೊಂದು ಸೂತ್ರ ಇದೆ, minus b by a is equal to minus of minus 12 by 3. So 4 ಬಂತು. ಅದೇ ರೀತಿ ಗುಣಲಬ್ಧಕ್ಕೆ c by a, so minus 15 by 3 that is equal to minus 5 ಬರುತ್ತೆ.
ನೆಕ್ಸ್ಟ್ 24ನೇ ಕ್ವಶನ್. ಸೊ ಸಂಭವನೀಯತೆಯಿಂದ ಈ ಪ್ರಶ್ನೆನೂ ಸಹ ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್, 2 ಅಂಕಕ್ಕೆ ಕೇಳೇ ಕೇಳ್ತಾರೆ ಮಕ್ಕಳ. 24ನೇದು, ಒಂದು ಪೆಟ್ಟಿಗೆಯಲ್ಲಿ 10ರಿಂದ 20ರವರೆಗೆ ನಮೂದಿಸಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನ ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು 5ರ ಅಪವರ್ತ್ಯವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ಒಟ್ಟು ನಾಣ್ಯಗಳೆಷ್ಟಿದಾವೆ ಮಕ್ಕಳ? 11. ಏಕೆಂತ ಹೇಳಿದ್ರೆ ಕ್ವಶನ್ ನೀಟಾಗಿ ನೋಡ್ಕೊಳ್ಳಿ, 10ರಿಂದ 20 ಅಂದ್ರೆ ನಮಗೆ 10, 11, 12, 13, 14, 15, 16, 17, 18, 19, 20. ಸೊ 11 ನಾಣ್ಯಗಳಿದಾವೆ. ಅದರಲ್ಲಿ 5ರ ಅಪವರ್ತ್ಯ ಅಂದ್ರೆ 5ರ ಮಗ್ಗಿ, ಅರ್ಥ ಆಗ್ತಿದೆಯಲ್ಲ? ಸೊ ಹಾಗಾಗಿ ಅಷ್ಟು ಸಂಖ್ಯೆ ಒಳಗಡೆ ಇರುವಂಥವು ಯಾವ್ಯಾವು? 10, 15, 20, ರೈಟ್. ಹಾಗಾಗಿ ಎನ್ ಆಫ್ ಇ ಎಷ್ಟಾಗುತ್ತೆ? 3, N of S 11. So P of E is equal to, ಸೂತ್ರ ಗೊತ್ತಿದೆ ಸಂಭವನೀಯತೆ ಕಂಡುಹಿಡಿಯಲಿಕ್ಕೆ, P of E is equal to N of E by N of S. So 3/11. So ಹಾಗಾಗಿ ಎಷ್ಟು ಬರ್ತದೆ ಆನ್ಸರ್? 3/11. ಸೊ ಇದಿಷ್ಟು ನಿಮಗೆ ಮಕ್ಕಳ ಕಂಪ್ಲೀಟ್ 2 ಅಂಕದ ಪ್ರಶ್ನೆಗಳು. ಸೊ ಈಗ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಮಕ್ಕಳ ನಿಮಗೆ 3 ಮತ್ತು 4 ಅಂಕದ ಕಂಪ್ಲೀಟ್ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.